ಕಮಲಪಾಳೆಯದಲ್ಲಿ ಬಣ ಬಡಿದಾಟ ಮುಂದುವರೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಗಾದಿಗಾಗಿ ಭರ್ಜರಿ ಪೈಪೋಟಿ ಏರ್ಪಟ್ಟಿದೆ. ವಿಜಯೇಂದ್ರ ವಿರುದ್ಧ ಯುದ್ಧ ಸಾರಿದ್ದಾರೆ ರೆಬಲ್ಸ್ ನಾಯಕರು. ಮತ್ತೆ ದೆಹಲಿಗೆ ತೆರಳಿದ್ದಾರೆ ರೆಬಲ್ಸ್ ನಾಯಕರು. ದಾವಣಗೆರೆಯಿಂದ ದೆಹಲಿಗೆ ತೆರಳಿದ್ದಾರೆ ಯತ್ನಾಳ್ ಬಣ. ಜಿಎಂ ಸಿದ್ದೇಶ್ವರ್ ಕೂಡ ಅವರ ಮನೆಯಲ್ಲೂ ಸಭೆಯನ್ನ ನಡೆಸಲಾಗಿತ್ತು. ಆ ಸಭೆಗೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಇದೀಗ ರೆಬಲ್ಸ್ ನಾಯಕರ ಮುಂದಿನ ನಡೆ ಮತ್ತು ನಿರ್ಧಾರಗಳ ಬಗ್ಗೆ ತೀವ್ರ ಕುತೂಹಲ ವ್ಯಕ್ತವಾಗಿದೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಚರ್ಚೆಯನ್ನ ನಡೆಸಿದ್ದಾರೆ. GM Siddeshwar, BP Harish, NR Santosh ಕೂಡ ದಿಲ್ಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ದಿಲ್ಲಿಯಲ್ಲಿ ಸೋಮಣ್ಣ ನಿವಾಸದ ಪೂಜೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ಈ ಯತ್ನಾಳ್ ಟೀಮ್ ದಿಲ್ಲಿಗೆ ಮತ್ತೊಮ್ಮೆ ಪ್ರಯಾಣ ಬೆಳೆಸ್ತಾ ಇದ್ದು, ಸೋಮಣ್ಣ ಅವರ ನಿವಾಸದಲ್ಲಿ ಪೂಜೆ ನಡೀತಾ ಇದ್ದು, ಆ ಪೂಜೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ಸೋಮಣ್ಣ ದೆಹಲಿ ನಿವಾಸದಲ್ಲಿ ವಿಶೇಷ ಪೂಜೆ ನಡೀತಾ ಇದ್ದು, ಆ ಪೂಜೆ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ ರೆಬಲ್ಸ್ ಟೀಮ್. ಸೋಮಣ್ಣ ನಿವಾಸದಲ್ಲಿ ಲಿಂಗಾಯತ ನಾಯಕರ ಶಕ್ತಿ ಪ್ರದರ್ಶನ ನಡೆಯುತ್ತಾ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವಿಸಿದೆ. ಪೂಜೆ ಬಳಿಕ ಸೋಮಣ್ಣ ನಿವಾಸದಲ್ಲಿ ಮಹತ್ವದ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಯತ್ನಾಳ್, ನಿರಾಣಿ, ಬೊಮ್ಮಾಯಿ ಸೇರಿ ಹಲವರು ಭಾಗಿಯಾಗಲಿದ್ದಾರೆ. ಸೋಮಣ್ಣ ಮನೆಯಲ್ಲಿನ ಸಭೆಯ ಉದ್ದೇಶವೇನು ಹಾಗಾದ್ರೆ? ವಿಜೇಂದ್ರ ಬದಲಾವಣೆಗೆ ಯತ್ನಾಳ್ ಬೇಡಿಕೆ ಮಾತ್ರವಲ್ಲ ಅಂತ ಬಿಂಬಿಸೋದು ಸೋಮಣ್ಣ, ನಿರಾಣಿ, ಬೊಮ್ಮಾಯಿ ಸರ್ಕಾರದ ಬಗ್ಗೆ ಸಂದೇಶನ? ವಿಜೇಂದ್ರ ಜೊತೆ ಲಿಂಗಾಯತ ನಾಯಕರಿಲ್ಲ ಅನ್ನುವಂತ ಸಂದೇಶವನ್ನ ಸಾರೋದಕ್ಕೆ ಈ ನಾಯಕರು ಹೊರಟಿದ್ದಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಉದ್ಭವಿಸಿದೆ. ಈಗಾಗಲೇ ಬಿಜೆಪಿ ಬಣಬಡಿದಾಟ ತಾರಕಕ್ಕೇರಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷರ ಹುದ್ದೆಗಾಗಿ ಸಾಕಷ್ಟು ಪೈಪೋಟಿ ಏರ್ತಾ ಇದೆ. ಒಂದು ಕಡೆ ವಿಜೇಂದ್ರ ಬಣ, ಮತ್ತೊಂದು ಕಡೆ ಯತ್ನಾಳ್ ಬಣ. ಈ ಎರಡೂ ಬಣದ ಮಧ್ಯೆ ಸಾಕಷ್ಟು ಪೈಪೋಟಿ ನಡೀತಾ ಇದ್ದು, ಯಾರ ಬಣಕ್ಕೆ ರಾಜ್ಯಾಧ್ಯಕ್ಷರ ಪಟ್ಟ ಒಲಿಯುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂತಹ ಕುತೂಹಲ. ಯತ್ನಾಳ್ ಬಣ ಮೊದಲಿನಿಂದಲೂ ಕೂಡ ರಾಜ್ಯಾಧ್ಯಕ್ಷ ಹುದ್ದೆ ನಮಗೆ ಸಿಗ್ಬೇಕು ಅಂತ ಕಾದು ಕುಳಿತಿತ್ತು. ಇದೀಗ ಯತ್ನಾಳ್ ಟೀಮ್ಗೆ ಟಕ್ಕರ್ ಕೊಡೋದಕ್ಕೆ ವಿಜೇಂದ್ರ ಕೂಡ ಮುಂದಾಗಿದ್ದಾರೆ. ಯತ್ನಾಳ್ ಟೀಮ್ಗೂ ಮೊದಲೇ ವಿಜಯೇಂದ್ರ ದೆಹಲಿಗೆ ಹೊರಡೋದಕ್ಕೆ ಮುಂದಾಗಿದ್ದಾರೆ. ಹೈಕಮಾಂಡ್ ಬುಲಾವ್ ಹಿನ್ನೆಲೆ ವಿಜಯೇಂದ್ರ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಎರಡೂ ಬಣದ ನಡುವೆ ಸಂಧಾನ ನಡೆಸುತ್ತಾ ಹೈಕಮಾಂಡ್. ದಿಲ್ಲಿಯಲ್ಲೂ ಬೀಡು ಬಿಟ್ಟ ಉಭಯ ಬಣದ ನಾಯಕರು. ಯತ್ನಾಳ್ ಟೀಮ್ಗೆ ಏನ್ ಹೇಳ್ತಾರೆ ಹೈಕಮಾಂಡ್ ನಾಯಕರು ಅನ್ನುವ ಪ್ರಶ್ನೆ ಇದೀಗ. ರಾಜ್ಯಾಧ್ಯಕ್ಷರ ಜೊತೆ ಹೊಂದಾಣಿಕೆ ವಾರ್ನ್ ಮಾಡ್ತಾರಾ ಅಥವಾ ವಿಜೇಂದ್ರ ಬದಲಾವಣೆ ಮಾತಿಗೆ ಸೊಪ್ಪು ಹಾಕ್ತಾರಾ ಹೈಕಮಾಂಡ್ ನಾಯಕರು? ಕುತೂಹಲದ ಹಂತ ತಲುಪಿದೆ ಬಿಜೆಪಿಯ ಬಣ ಬಡಿದಾಟ. ಯಾವ ಟೀಮ್ಗೆ ಬೆಂಬಲ ನೀಡುತ್ತೆ ಬಿಜೆಪಿ ಹೈಕಮಾಂಡ್ ಅನ್ನೋದೇ ಸದ್ಯಕ್ಕಿರುವ ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.